Super prime at ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಟೀನ್ ಸುದ್ದಿಗಳನ್ನು ನೋಡೋಣ. ಚಳಿಗಾಲದ ಅಧಿವೇಶನದ ಕಡೆಯ ದಿನವಾದ ಇಂದು ವಿಧಾನಸಭೆ ಅಧಿವೇಶನ ಸಂಜೆಯೇ ಮುಂದೂಡಿಕೆ ಆದರೂ ವಿಧಾನ ಪರಿಷತ್ನಲ್ಲಿ ಕಲಾಪ ಮುಂದುವರೆದಿತ್ತು. ಈ ನಡುವೆ ಪರಿಷತ್ತಲ್ಲೂ ಕೂಡ ದ್ವೇಷ ಭಾಷಣ ಮಸೂದೆ ಅಂಗೀಕಾರ ಆಗಿದೆ. ಸಿಎಂ ಕುರ್ಚಿ ಫೈಟ್ ವಿಚಾರವಾಗಿ ಬಿಜೆಪಿ ಸದಸ್ಯರು ಸಿದ್ದರಾಮಯ್ಯ ಅವರನ್ನ ಕಿಚಾಯಿಸಿದ್ದಾರೆ. ಈ ವೇಳೆ ತಿರುಗೇಟು ನೀಡಿರುವಂತಹ ಸಿಎಂ ಸಿದ್ದರಾಮಯ್ಯ, ಈ ಹಿಂದೆ ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದೆ, ಈಗಲೂ ಆಗಿರ್ತೀನಿ ಅಂತ ಹೇಳಿದ್ದಾರೆ. ನಾಟಿ ಕೋಳಿ ಊಟ ಪ್ರಸ್ತಾಪಿಸಿದಾಗ ಸಂಜೆ ಬನ್ರಿ, ಎಲ್ಲರೂ ಊಟ ಮಾಡೋಣ ಅಂತ ಕರೆದಿದ್ದಾರೆ. ನೀವು ತಿನ್ನಲ್ವಾ, ಆರ್ ಎಸ್ ಎಸ್ ಪ್ರಭಾವನ ಅಂತಾನೂ ಲೇವಡಿ ಮಾಡಿದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಭೂ ಕಬಳಿಕೆ ಆರೋಪಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಉತ್ತರ ಕೊಟ್ಟಿದ್ದಾರೆ. ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಕೆರೆ ಇದೆ, ಸುರಕ್ಷಿತವಾಗಿದೆ. ಆ ಕೆರೆ ಸರ್ಕಾರದ ಹೆಸರಿನಲ್ಲಿದೆ. ನಮ್ಮ ಜಮೀನಿನಲ್ಲಿ ಎರಡು ಕೆರೆಗಳು ಇವೆ. ಕೆರೆ ಕೋಡಿ ಪಕ್ಕದಲ್ಲಿ ಸ್ಮಶಾನ ಅಂತ ಇದೆ, ಬರೀ ಪುಸ್ತಕದಲ್ಲಿ ಇದು ಇದೆ. ಸ್ಮಶಾನಕ್ಕೆ ಬಿಟ್ಕೊಡ್ಬೇಕು ಅಂದ್ರೆ ಬಿಡ್ತೀನಿ, ನಮಗೆ ಒಂದು ಎಕರೆ ಯಾವ ಲೆಕ್ಕ ಅಂತ ಕೇಳಿದ್ದಾರೆ. ಈ ಜಮೀನನ್ನು ನಾವು ಮಹಾರಾಜರಿಂದ ಖರೀದಿ ಮಾಡಿರೋದು, ಸ್ವತಃ ಮಹಾರಾಜರೇ ಕ್ರಯ ಮಾಡಿಕೊಟ್ಟಿದ್ದಾರೆ. ಇದು ನನ್ನ ಕಾಲದ್ದಲ್ಲ, ಬೇಕಿದ್ರೆ ತನಿಖೆ ಮಾಡಿಸಿ ಅಂತ ಹೇಳಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಆರ್ ಎಸ್ ಎಸ್ ಬಗ್ಗೆ ಕಾವೇರಿದ ಚರ್ಚೆ ನಡೆದಿದೆ. ಶಾಂತರಾಮ ಸಿದ್ದಿ ಮಾತನಾಡಿ, ಹರಿಯನ್ನ ವಿರೋಧ ಮಾಡಿದ ಹಿರಣ್ಯಕಶಿಪುವಿಗೆ ಕೊನೆಗೆ ಹರಿಯ ದರ್ಶನವಾಯಿತು. ಹಾಗೆ ಬಿಜೆಪಿಯನ್ನು ವಿರೋಧ ಮಾಡಿರುವಂತಹ ಬಿ ಕೆ ಹರಿಪ್ರಸಾದ್ ಅವರಿಗೆ ಕೊನೆಗೆ ಬಿಜೆಪಿ ಆರ್ ಎಸ್ ಎಸ್ನ ದರ್ಶನ ಆಗುತ್ತೆ ಅಂತ ಹೇಳಿದ್ದಾರೆ. ಶಾಂತರಾಮ್ ಸಿದ್ದಿ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಬಿ ಕೆ ಹರಿಪ್ರಸಾದ್, ನನ್ನ ಡೆಡ್ ಬಾಡಿ ಕೂಡ ಬಿಜೆಪಿ ಆರ್ ಎಸ್ ಗೆ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಆಗ ಡೆಡ್ ಬಾಡಿಯನ್ನ ಬಿಜೆಪಿ ಕಚೇರಿ ತನಕ ಬಿಟ್ಕೊಳ್ಳೋದಿಲ್ಲ ಅಂತ ಛಲವಾದಿ ನಾರಾಯಣಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನ ಮುಗಿಸಿ ಚಿಕ್ಕಮಗಳೂರಿಗೆ ಹೊರಟಿದ್ದ ಸಚಿವ ಕೆಜೆ ಜಾರ್ಜ್ ಅವರ ಹೆಲಿಕಾಪ್ಟರ್ ಟೇಕ್ ಆಫ್ ಆಗುವಾಗ ಹಠಾತ್ ಸಮಸ್ಯೆ ಎದುರಾಗಿತ್ತು. ಕೂಡಲೇ ಸಮಯ ಪ್ರಜ್ಞೆ ಮೆರೆದ ಪೈಲಟ್ ಅನಾಹುತ ತಪ್ಪಿಸಿದ್ದಾರೆ. ಕೂಡಲೇ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಮಾಡಿ ಪುನಃ ಟೇಕ್ ಆಫ್ ಮಾಡಿಕೊಂಡು ಚಿಕ್ಕಮಗಳೂರಿಗೆ ತೆರಳಿದ್ದಾರೆ. ಸಚಿವ ಕೆಜೆ ಜಾರ್ಜ್ ಜೊತೆಗೆ ಶಾಸಕರಾದ ತಮ್ಮಯ್ಯ, ಟಿಡಿ ರಾಜೇಗೌಡ ಇದ್ದರು. ಆರೋಗ್ಯ ಸೇತು ಸಂಚಾರಿ ಆರೋಗ್ಯ ಘಟಕಗಳನ್ನು ಸಿಎಂ ಸಿದ್ದರಾಮಯ್ಯ ಲೋಕಾರ್ಪಣೆ ಮಾಡಿದ್ದಾರೆ. ಬೆಳಗಾವಿಯ ಸುವರ್ಣಸೌಧ ಮುಂಭಾಗ ಎಂಬತ್ತೊಂದು ವಾಹನಗಳಿಗೆ ಚಾಲನೆ ನೀಡಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಆರೋಗ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದರು. ಅತ್ಯಂತ ಸಂತೋಷದಿಂದ ಈ ವಾಹನಗಳನ್ನು ಲೋಕಾರ್ಪಣೆ ಮಾಡಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಎಲ್ಲಿ ಆರೋಗ್ಯ ಸೇವೆ ಕೊಡೋದಕ್ಕೆ ಸಂಪರ್ಕ ಸಮಸ್ಯೆ ಇದೆಯೋ ಅಂತಹ ಪ್ರದೇಶಗಳ ಜನರಿಗೆ ಈ ಯೋಜನೆಯಿಂದ ಲಾಭವಾಗಲಿದೆ ಅಂತ ಹೇಳಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಮಾಜಿ ಸಚಿವ ಬಿ ನಾಗೇಂದ್ರ ಅವರಿಗೆ ಸೇರಿದ ಎಂಟು ಪಾಯಿಂಟ್ ಸೊನ್ನೆ ಏಳು ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಗಳನ್ನು ಜಪ್ತಿ ಮಾಡಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯ ಅಡಿಯಲ್ಲಿ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ವಸತಿ ಮತ್ತು ವಾಣಿಜ್ಯ ಆಸ್ತಿ ಸೇರಿದಂತೆ ನಾಲ್ಕು ಸ್ಥಿರಾಸ್ತಿಗಳನ್ನು ಪಿಎಂಎಲ್ಎ ಅಡಿಯಲ್ಲಿ ಅಪರಾಧದ ಆದಾಯ ಎಂದು ಕರೆಯಲಾಗಿದೆ.
ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ಶಾಸಕ ಭೈರತಿ ಬಸವರಾಜ್ಗೆ ಸಂಕಷ್ಟ ಎದುರಾಗಿದೆ. ನಿರೀಕ್ಷಣಾ ಜಾಮೀನು ಕೋರಿ ಭೈರತಿ ಬಸವರಾಜ್ ಸಲ್ಲಿಸಿದ್ದ ಅರ್ಜಿಯನ್ನು ಹೈಕೋರ್ಟ್ ವಜಾ ಮಾಡಿದೆ. ನಿರೀಕ್ಷಣಾ ಜಾಮೀನು ವಜಾ ಆದ ಬೆನ್ನಲ್ಲೇ ಬಂಧನದ ಭೀತಿಯಿಂದ ಭೈರತಿ ಬಸವರಾಜ್ ಅಜ್ಞಾತವಾಸಕ್ಕೆ ತೆರಳಿದ್ದಾರೆ. ಯಾವುದೇ ಕ್ಷಣದಲ್ಲಿ ಪೊಲೀಸರು ಕೆಆರ್ಪುರಂ ಶಾಸಕರನ್ನು ಬಂಧಿಸುವ ಸಾಧ್ಯತೆ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳನ್ನು ಪುನರಾರಂಭಿಸಲು ಕಡೆಗೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆರ್ಸಿಬಿ ತಂಡದ ವಿಜಯೋತ್ಸವದ ವೇಳೆ ಉಂಟಾದ ಕಾಲ್ತುಳಿತ ಪ್ರಕರಣದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಪಂದ್ಯಗಳ ಆಯೋಜನೆಗೆ ಅನುಮತಿ ನಿರಾಕರಿಸಲಾಗಿತ್ತು. ಇದೀಗ ಬೆಂಗಳೂರು ಪೊಲೀಸರು ಹಾಗೂ ಕೆಎಸ್ಸಿಎ ಕಟ್ಟುನಿಟ್ಟಾದ ಹದಿನೇಳು ಅಂಶಗಳ ಮಾರ್ಗಸೂಚಿ ಸಿದ್ಧಪಡಿಸಿ ಕ್ರಿಕೆಟ್ ಪಂದ್ಯಗಳ ಆಯೋಜನೆಗೆ ಅನುಮತಿಯನ್ನು ನೀಡಲು ನಿರ್ಧರಿಸಲಾಗಿದೆ. ಮೈಸೂರು ಅರಮನೆಗೆ ನಾಳೆ ಶೃಂಗೇರಿ ಮಠದ ಶ್ರೀಗಳು ಭೇಟಿ ನೀಡಲಿದ್ದಾರೆ. ಶ್ರೀ ವಿಧುಶೇಖರ ಭಾರತಿ ತೀರ್ಥ ಸ್ವಾಮೀಜಿಯವರು ಭೇಟಿ ನೀಡುವ ಹಿನ್ನೆಲೆಯಲ್ಲಿ ಮಧ್ಯಾಹ್ನದ ಬಳಿಕ ಪ್ರವಾಸಿಗರಿಗೆ ಅರಮನೆ ಪ್ರವೇಶ ನಿರ್ಬಂಧಿಸಲಾಗಿದೆ. ಅರಮನೆಯಲ್ಲಿ ಶ್ರುತಿಶಂಕರ ಪಠಣ ಮತ್ತು ಗುರುಗಳ ಆಶೀರ್ವಾದ ಕಾರ್ಯಕ್ರಮ ನಡೆಯಲಿದೆ. ಹೀಗಾಗಿ ಮಧ್ಯಾಹ್ನ ಎರಡರಿಂದ ಐದು ಮೂವತ್ತರವರೆಗೆ ನಿರ್ಬಂಧ ಹೇರಲಾಗಿದೆ. ಸಂಸತ್ನ ಚಳಿಗಾಲದ ಅಧಿವೇಶನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಲಾಗಿದೆ. ಕೊನೆಯ ದಿನವಾದ ಇಂದು ಕಲಾಪ ಆರಂಭ ಆಗ್ತಾ ಇದ್ದಂತೆ ವಿಪಕ್ಷಗಳು ಜಿ ರಾಮ್ ಜಿ ಬಿಲ್ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ವೇಳೆ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಿದ್ದಾರೆ. ಇನ್ನು ಇಂಡಿಯಾ ಕೂಟ ಮನ್ರೇಗಾ ಹೆಸರು ಬದಲಾವಣೆಯನ್ನು ವಿರೋಧಿಸಿ ಸಂಸತ್ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದೆ. ಕೇಂದ್ರ ಕೃಷಿ ಸಚಿವರಿಗೆ ಹಲಸಿನ ಹಣ್ಣು ಕೊಟ್ಟು ಪ್ರತ್ಯೇಕ ಮಂಡಳಿ ರಚಿಸೋದಕ್ಕೆ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಮನವಿ ಮಾಡಿದ್ದಾರೆ. ಹುಣಸೆ, ಹಲಸು ಮತ್ತು ನೇರಳೆಗಾಗಿ ರಾಷ್ಟ್ರೀಯ ಮಂಡಳಿ ರಚಿಸುವಂತೆ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ಗೆ ಮನವಿ ಮಾಡಿದ್ದಾರೆ. ದೇವೇಗೌಡರ ಜೊತೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೂಡ ತೆರಳಿ ಈ ಮನವಿಯನ್ನು ಸಲ್ಲಿಸಿದ್ದಾರೆ. ತಮಿಳುನಾಡಿನಲ್ಲಿ ಮುಂದಿನ ವರ್ಷ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ಅದಕ್ಕೂ ಮುಂಚಿತವಾಗಿ ವಿಶೇಷ ಮತಪಟ್ಟಿ ಪರಿಷ್ಕರಣೆ ಎಸ್ಐಆರ್ ನಡೀತಾ ಇದೆ. ತಮಿಳುನಾಡು ಮುಖ್ಯ ಚುನಾವಣಾಧಿಕಾರಿ ನೀಡಿರುವ ಮಾಹಿತಿ ಪ್ರಕಾರ ತೊಂಬತ್ತೇಳು ಲಕ್ಷ ಮತದಾರರ ಹೆಸರು ಡಿಲೀಟ್ ಮಾಡಲಾಗಿದೆ. ಇದರಲ್ಲಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಜನರು ಸಾವನ್ನಪ್ಪಿದವರು ಅಂತ ಹೇಳಲಾಗಿದೆ. ಇನ್ನುಳಿದ ಅರವತ್ತಾರು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಜನರು ತಮಿಳುನಾಡಿನಿಂದ ವಲಸೆ ಹೋಗಿರುವ ಜನರದ್ದು ಅಂತ ಹೇಳಲಾಗಿದೆ. ಮಹಾರಾಷ್ಟ್ರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದ ಆರು ಮಕ್ಕಳಿಗೆ ಎಚ್ಐವಿ ಸೋಂಕು ಅಂಟಿದೆ. ಮಹಾರಾಷ್ಟ್ರದ ಸತ್ನಾ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದ್ದು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರು ಮಕ್ಕಳು ಅನಾರೋಗ್ಯದಿಂದ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದಿದ್ದರು. ಈ ವೇಳೆ ಎಚ್ಐವಿ ಸೋಂಕಿತ ವ್ಯಕ್ತಿಯ ರಕ್ತವನ್ನು ವೈದ್ಯರು ನೀಡಿದ್ದಾರೆ ಅಂತ ಹೇಳಲಾಗಿದೆ. ಈ ಸಂಬಂಧ ತಪ್ಪಿತಸ್ಥ ವೈದ್ಯರನ್ನ ಸರ್ಕಾರ ಅಮಾನತು ಮಾಡಿದೆ. ಬೆಟ್ಟಿಂಗ್ ಆಪ್ ಪ್ರಕರಣದ ತನಿಖೆ ನಡೆಸುತ್ತಿರುವ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಸಾಕಷ್ಟು ಕ್ರೀಡಾಪಟುಗಳು, ನಟ ನಟಿಯರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡಿದೆ. ಮಾಜಿ ಕ್ರಿಕೆಟಿಗ ಯುವರಾಜ್ ಸಿಂಗ್, ರಾಬಿನ್ ಉತ್ತಪ್ಪ, ಟಿಎಂಸಿ ಸಂಸದ ಮಿಮಿ ಚಕ್ರವರ್ತಿ, ಹಾಗೆಯೇ ನಟ ಸೋನು ಸೂದ್ ಸೇರಿದಂತೆ ಸಾಕಷ್ಟು ಜನರ ವಿರುದ್ಧ ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ತನಿಖೆ ಮಾಡ್ತಾ ಇದ್ದು ಆಸ್ತಿ ಜಪ್ತಿ ಮಾಡಿಕೊಳ್ಳಲಾಗಿದೆ.
ಖ್ಯಾತ ಫುಟ್ಬಾಲ್ ತಾರೆ ಲಿಯೋನಲ್ ಮೆಸ್ಸಿ ಕೋಲ್ಕತ್ತಾಗೆ ಆಗಮಿಸಿದ್ದ ವೇಳೆ ಅವ್ಯವಸ್ಥೆ ಉಂಟಾಗಿತ್ತು. ಸಾಲ್ಟ್ ಲೇಕ್ ಮೈದಾನದಲ್ಲಿ ಎದುರಾದ ಸಮಸ್ಯೆಯ ಜೊತೆಗೆ ಸೌರವ್ ಗಂಗೂಲಿ ಹೆಸರು ತಳುಕು ಹಾಕಿಕೊಂಡಿತ್ತು. ಇದೀಗ ಗಂಗೂಲಿ ಐವತ್ತು ಕೋಟಿ ರೂಪಾಯಿಗಳ ಮಾನನಷ್ಟ ಮೊಕದ್ದಮೆ ಹೂಡಿದ್ದಾರೆ. ಸಾರ್ವಜನಿಕವಾಗಿ ನನ್ನ ಹೆಸರನ್ನ ತಳುಕು ಹಾಕುವ ಮೂಲಕ ಫುಟ್ಬಾಲ್ ಕ್ಲಬ್ ನನ್ನ ಮಾನನಷ್ಟ ಮಾಡಿದೆ ಅಂತ ಗಂಗೂಲಿ ದೂರಿದ್ದಾರೆ. ಬಾಂಗ್ಲಾದೇಶದಲ್ಲಿ ಧರ್ಮನಿಂದನೆ ಆರೋಪದಲ್ಲಿ ಹಿಂದೂ ಧರ್ಮದ ವ್ಯಕ್ತಿಗೆ ಬೆಂಕಿ ಹಚ್ಚಿ ಕೊಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮೃತನನ್ನ ದೀಪ್ಚಂದ್ರ ದಾಸ್ ಅಂತ ಗುರುತಿಸಲಾಗಿದೆ. ಧರ್ಮನಿಂದನೆ ಆರೋಪದ ಮೇಲೆ ನಿನ್ನೆ ರಾತ್ರಿ ಕಾರ್ಖಾನೆ ಆವರಣದ ಮರಕ್ಕೆ ಕಟ್ಟಿ ಬೆಂಕಿ ಹಚ್ಚಿ ಕೊಲೆ ಮಾಡಲಾಗಿದೆ. ಧರ್ಮದ ಹೆಸರಿನಲ್ಲಿ ಅಮಾಯಕರ ಮೇಲೆ ದಾಳಿ ಮಾಡಿದರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಬಾಂಗ್ಲಾ ಸರ್ಕಾರ ಬೊಗಳೆ ಭರವಸೆಯನ್ನು ಕೊಟ್ಟಿದೆ. ಪೂರ್ವ ಪೆಸಿಫಿಕ್ನಲ್ಲಿ ಮಾದಕ ವಸ್ತು ಕಳ್ಳ ಸಾಗಣೆ ಕಾರ್ಯಾಚರಣೆಯಲ್ಲಿದ್ದ ಹಡಗಿನ ಮೇಲೆ ಅಮೆರಿಕದ ಸೇನಾಪಡೆ ದಾಳಿ ನಡೆಸಿದೆ. ದಾಳಿಯಲ್ಲಿ ನಾಲ್ವರು ಮಾದಕ ವಸ್ತು ಭಯೋತ್ಪಾದಕರು ಹತ್ಯೆಯಾಗಿದ್ದಾರೆ. ಅಂತಾರಾಷ್ಟ್ರೀಯ ಜಲಪ್ರದೇಶದಲ್ಲಿ ಭಯೋತ್ಪಾದಕರ ಗುಂಪು ಹಡಗಿನಲ್ಲಿ ಮಾದಕ ವಸ್ತುಗಳನ್ನು ಸಾಗಾಟ ಮಾಡ್ತಿದ್ದ ವೇಳೆ ಈ ದಾಳಿ ನಡೆಸಲಾಗಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಒಂದು ಒಪ್ಪಂದ ಆಗಿದೆಯಂತೆ. ಬಹುಶಃ ಮೊನ್ನೆ ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತಲ್ಲ, ಆ ಸಂದರ್ಭದಲ್ಲಿನೇ ಈ ಒಪ್ಪಂದ ಆಗಿರ್ಬೇಕು. ಯಾಕಂದರೆ ನನ್ನ ಮತ್ತು ಮುಖ್ಯಮಂತ್ರಿಯವರ ನಡುವೆ ಒಪ್ಪಂದ ಆಗಿದೆ ಅಂತ ಹೇಳಿ ಉಪಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ. ಈ ಒಪ್ಪಂದದ ಮಾತುಗಳನ್ನೇ ಅಸ್ತ್ರ ಮಾಡ್ಕೊಂಡಂತಹ ಬಿಜೆಪಿ ನಾಯಕರು ಮತ್ತೆ ಮುಖ್ಯಮಂತ್ರಿಯವರನ್ನ ಅಧಿವೇಶನದಲ್ಲಿ ಕೆಣಕಿದ್ರು. ಆದರೆ ಸಿಎಂ ಹೈಕಮಾಂಡ್ ಜೊತೆಗಿನ ವಿಶ್ವಾಸವನ್ನ ಹೇಳಿಕೊಂಡು ಬಿಜೆಪಿಯವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನುವಂತಹ ಮಾತನ್ನ ಉಭಯ ಸದನಗಳಲ್ಲೂ ಕೂಡ ಹೇಳಿದ್ದಾರೆ.
ಸಂದೇಶ ಏನಿಲ್ಲ, ಒಗ್ಗಟ್ಟು ಒಗ್ಗಟ್ಟು ಪ್ರದರ್ಶನ ಅಷ್ಟೇ ಸಂದೇಶ.
ನಿಮ್ಮ ಉತ್ತರ ಕರ್ನಾಟಕ ಏನು ಕೊಡ್ತೀವೋ ಅಂತ ಹೇಳಿ ಸಾಕು.
ರಾಜಕೀಯ ನಿಶಕ್ತಿ ಇಲ್ಲ, ಶಾರೀರಿಕ ನಿಶಕ್ತಿ ಇದೆ.
ಬರೀ ಆಡಿದ್ದೆ ಆಡೋ ಕಿಸ್ಬಾಯ ಬೇಡ ನಮಗೆ.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿ
ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಹಲವು ದೇವಸ್ಥಾನಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ರು. ಇಷ್ಟಾರ್ಥ ಸಿದ್ಧಿಗಾಗಿ ಅಂಕೋಲ ತಾಲೂಕಿನ ಆಂಗ್ಲೇಯ ಜಗದೀಶ್ವರಿ ದೇವಿಗೆ ಪೂಜೆ ಸಲ್ಲಿಸಿದ್ರು. ದೇವಿ ಮುಂದೆ ಸುಮಾರು ಎರಡು ಗಂಟೆಗಳ ಕಾಲ ಕೂತು ಪ್ರಶ್ನೆ ಹಾಕಿ ಉತ್ತರ ಪಡೆದುಕೊಂಡ್ರು. ಅದಾದ ಮೇಲೆ ಸಿಡಿದದ್ದು ಕನಕ್ಪುರದ ಬಂಡೆ. ಸಿಎಂ ಕುರ್ಚಿ ಕಚ್ಚಾಟದ ಜಂಜಾಟಕ್ಕೆ ಕಡೆಗೂ ಬ್ರೇಕ್ ಹಾಕಿದ್ರು ಡಿಕೆ ಶಿವಕುಮಾರ್. ಸಿಎಂ ಸಿದ್ದರಾಮಯ್ಯನವರು ಐದು ವರ್ಷ ಇರಲ್ಲ ಅಂತ ನಾನು ಎಲ್ಲೂ ಹೇಳೇ ಇಲ್ವಲ್ಲ ಅನ್ನುವ ಮೂಲಕ ಎಲ್ಲಾ ಪ್ರಶ್ನೆಗಳಿಗೂ ಒಂದೇ ಏಟಿನಲ್ಲೇ ಉತ್ತರ ಕೊಟ್ರು. ನನ್ನ ಸಿಎಂ ಮಧ್ಯೆ ಒಪ್ಪಂದ ಆಗಿದೆ, ಅದರಂತೆಯೇ ನಾವು ನಡೆದುಕೊಳ್ಳುತ್ತಿದ್ದೇವೆ ಎಂದು ಹೇಳುವ ಮೂಲಕ ಇಡೀ ವಿವಾದಕ್ಕೆ ಹೊಸ ಟ್ವಿಸ್ಟ್ ಕೊಟ್ರು.
ನಾನು ಯಾವತ್ತೂ ಅವರು ಐದು ವರ್ಷ ಇರಲ್ಲ ಅಂತ ನಾನು ಹೇಳಿದ್ವಲ್ಲ.
ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಅವ್ರ ಹೈಕಮಾಂಡ್ ಇರೋದಕ್ಕೇನೆ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಪಕ್ಷ ನಿರ್ಧಾರ ಮಾಡಿರೋ ಪ್ರಕಾರ ಅವ್ರು ಇದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ. ಹೈಕಮಾಂಡ್ ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೀವಿ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಸಿಎಂ ಈಗ ಬದಲಾವಣೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಬಹಳಷ್ಟಿದೆ. ನಿಮ್ಮ ಶಾಸಕರು ಬದಲಾವಣೆ
ಅದು ನೀವು ನೀವು ಅದಕ್ಕೆಲ್ಲ ಚರ್ಚೆ ಮಾಡ್ತಾ ಇದ್ದೀರಿ ಹೊರತು ನಮ್ಮಲ್ಲಿ ಯಾವ ತರದ ಸದ್ಯಕ್ಕೆ ಯಾವ ಚರ್ಚೆನೂ ಇಲ್ಲ. ಪಕ್ಷ ಏನ್ ಹೇಳ್ತದೆ ಹಂಗೆ ನಾವೆಲ್ಲ ಸೇರಿ ನಡ್ಕೊಂಡು ಹೋಗ್ತೇವೆ.
ಮುಂದೆ ಮುಖ್ಯಮಂತ್ರಿಯಾಗೋ ವಿಚಾರದ ಪ್ರಶ್ನೆಗೂ ಡಿಕೆದು ಒಂದೇ ಉತ್ತರ, ಭಕ್ತನಿಗೂ ಭಗವಂತನಿಗೂ ಇರೋದು, ಅದನ್ನ ಹೇಳೋದಿಲ್ಲ ಅಂದುಬಿಟ್ರು.
ತಾಯಿಗೂ ಆ ತಾಯಿಗೆ ನನಗೆ ಇರುವಂತ ವಿಚಾರ, ಭಕ್ತಂಗೂ ಭಗವಂತನಿಗೂ ಇರುವಂತ ವಿಚಾರ. ಸೊ ತಾಯಿ ನನಗೇನ್ ಹೇಳಿದ್ದಾಳೆ, ನಾನ್ ತಾಯಿ ಹತ್ರ ಏನ್ ಮಾತಾಡಿದ್ದೀನಿ, ನಮ್ಮಿಬ್ರಿಗೆ ಬಿಟ್ಟಿದ್ದು.
ಹೀಗೆಲ್ಲ ಮಾತನಾಡುತ್ತಿರುವಾಗಲೇ ಸಿಎಂ ಸ್ಥಾನದ ಇಚ್ಛೆ ಹಾಗೂ ಸಮಸ್ಯೆ ಪರಿಹಾರದ ದಿನಾಂಕದ ಬಗ್ಗೆ ಕೇಳಿದಾಗ ಮುಗುಳುನಕ್ಕು ಹೊರಟರು ಡಿಕೆಶಿ. ದೇವಸ್ಥಾನದಲ್ಲಿ ನಿಂತು ಡಿಕೆಶಿ ಹೀಗೆ ಹೇಳ್ತಿರೋವಾಗಲೇ ಸುವರ್ಣಸೌಧದ ವಿಧಾನಸಭೆ ಅಧಿವೇಶನದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಕುರ್ಚಿ ಕಚ್ಚಾಟಕ್ಕೆ ತೆರೆ ಎಳೆದರು. ಹೈಕಮಾಂಡ್ ಹೇಳೋವರೆಗೂ ನಾನೇ ಸಿಎಂ ಎಂಬ ಸಂದೇಶವನ್ನು ಟೀಕಾಕಾರರಿಗೂ ಡಿಕೆಶಿ ಟೀಮ್ಗೂ ಕೊಟ್ಟರು. ಬಿಜೆಪಿ ಶಾಸಕರ ಮಾತಿಗೆ ತಿರುಗೇಟು ಕೊಟ್ಟ ಸಿಎಂ, ನನಗೆ ಶಾರೀರಿಕ ನಿಶಕ್ತಿ ಇರಬಹುದು, ರಾಜಕೀಯ ನಿಶಕ್ತಿ ಇಲ್ಲ, ಹೈಕಮಾಂಡ್ ನನ್ನ ಪರವಾಗಿಯೇ ಇದೆ, ಹೈಕಮಾಂಡ್ ಹೇಳೋವರೆಗೂ ನಾನೇ ಸಿಎಂ ಎಂದ್ರು.
ನೀವು ನಿಶಕ್ತಿ ಆಗಿದ್ದೀರಿ ಅಂತಂದಾಗ ಅರ್ಧ ಗಂಟೆಲಿ ಮುಗಿಸ್ಬಿಡ್ತೀರಿ ಅಂತ ಅನ್ಕೊಂಡೆ. ನಿಮ್ಮ ರಾಜಕೀಯ ನಿಶಕ್ತಿಯೂ ಆಗಿಲ್ಲ ಇದರಲ್ಲಿ, ದೇಹ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ. ನೋಡಿದ್ರೆ ಬಹಳ ಗಟ್ಮುಟ್ಟಾಗಿದ್ದಂಗೆ ಕಾಣ್ತಾ ಇದೆ ನನಗೆ.
ಅಧ್ಯಕ್ಷರೇ, ನಾನು ಐದು ಐದು ಮುಖ್ಯಮಂತ್ರಿಗಳ ಭಾಷಣ ಕೇಳಿದ್ದೀನಿ. ಹೇಳಿದ್ದೆ ಹೇಳ್ತಾರೆ, ಹೇಳಿದ್ದೆ ಹೇಳ್ತಾರೆ, ಮತ್ತೆ ಯಾವುದು ಎಲ್ಲ ಕೇಳಿದ್ದೀವಿ.
ರಾಜಕೀಯ ನಿಶಕ್ತಿ ಇಲ್ಲ.
ಈಗ ಉತ್ತರ ಕರ್ನಾಟಕ ಏನು ಕೊಡ್ತೀವೋ ಅಂತ ಹೇಳಿ ಸಾಕು.
ಶಾರೀರಿಕ
ಆಡಿದ್ದ ಆಡೋ ಕಿಸ್ಬಾಯ ಬೇಡ ನಮಗೆ.
ಶಾರೀರಿಕ ನಿಶಕ್ತಿ ಇದೆ. ನಿಮ್ಮ ಅಪ್ರಾಣೆ ಬರಲ್ಲ.
ಐದು ಮಂದಿ ಮುಖ್ಯಮಂತ್ರಿಗಳು ಮಾಡ್ರ ಅವರು.
ನೀವು ಅಪ್ರಾಣೆ ಬರಲ್ಲ. ಬಿಜೆಪಿ ಯಾವ ಕಾಲಕ್ಕೂ ಬರಲ್ಲ ಕರ್ನಾಟಕದಲ್ಲಿ. ನಾವು ಇಪ್ಪತ್ತೆಂಟಕ್ಕೂ ನಾವೇ ಬರ್ತೀವಿ, ಆಮೇಲೆ
ಸರ್ ಹಿಂಗೆ ಹೇಳಿದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು.
ಯಾವ ಕಾರಣಕ್ಕೂ ಬಿಜೆಪಿ ಅವರು ಬರಕ್ ಸಾಧ್ಯನೇ ಇಲ್ಲ.
ಯಡಿಯೂರಪ್ಪನವ್ರು ಸದಾ ಹೇಳ್ತಾ ಇದ್ರಿ, ಯಡಿಯೂರಪ್ಪನವ್ರು ಅಪೋಸಿಷನ್ ಲೀಡರ್ ಇದ್ರು, ಯಾವತ್ತು ನೀವು ಮುಖ್ಯಮಂತ್ರಿ ಆಗಲ್ಲ ನಾಲ್ಕು ಸರಿ
ಯಡಿಯೂರಪ್ಪ ಐದು ವರ್ಷ ತುಂಬಕ್ ಬಿಡ್ಲೇ ಇಲ್ಲ ನೀವು. ಐದು ವರ್ಷ ತುಂಬಿಸಕ್ ಬಿಡ್ಲೇ ಇಲ್ಲ. ಹೈಕಮಾಂಡ್ ಅವರು ನಾನು ಐದು ವರ್ಷ ಇದ್ದೆ,
ಇವಾಗ ಕೊಟ್ಟಿಲ್ಲ ಸರ್ ಐದು ವರ್ಷ.
ಐದು ವರ್ಷ ಇದ್ದೆ.
ಅಲ್ಲಲ್ಲಪ್ಪ, ಒಂದೇ ನಿಮಿಷ. ಹೋದ್ ಸರಿ ಐದು ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು, ಕರೆಕ್ಟ್ ಆಗಿ ಐದು ವರ್ಷ ಕೊಟ್ಟಿದ್ರು. ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ ಎರಡೂವರೆ ವರ್ಷ ಕೊಟ್ಟಿರ್ಬೇಕು ನೋಡಿ, ಮಾಡಿ ಅಲ್ಲಿ ಲಾ ಮಿನಿಸ್ಟರ್ ಕೇಳಿ ಸರ್.
ಇಲ್ಲ ಆಯ್ತು ನೀನಿದ್ದ?
ಹೌದು ಸರ್. ನೀವು ಡೆಲ್ಲಿಯಲ್ಲಿ ಎಕ್ತಾ ಇದ್ದಂಗೆ ಎರಡು ಫ್ಲೈಟ್ ಎಕ್ತಾ ಇದ್ದಂಗೆ ನನಗೆ ಫೋನ್ ಬರ್ತಾ ಇತ್ತು, ಹೇಳಲ್ಲ ಯಾರು ಮಾಡ್ತಾ ಇದ್ರು ಅಂತ, ಏನೇನಾಯ್ತು.
ಯಾ
ಎರಡೂವರೆ ವರ್ಷ ಎಲ್ಲ ಗೊತ್ತಿದೆ ಸರ್.
ಅಶೋಕ್ ಅವರು ಪಾಪ ಏನು ನಾವೆಲ್ಲ ಸರಿಯಾಗಿದ್ದೀವಿ.
ಸ್ವಲ್ಪ ಅದನ್ನ ಸರಿ ಮಾಡ್ಕೊಳ್ಳಿ ಅಷ್ಟೇ, ಸರಿ ಮಾಡ್ಕೊಳ್ಳಿ. ಇಲ್ಲ ಸರ್,
ಅಶೋಕ್ ಅವರೇ.
ಅಲ್ಲಿ ಬರವಣಿಗೆ ತಪ್ಪಾಗ್ಬಿಟ್ಟೈತೆ ಸರ್.
ಯಾವ ಏಯ್, ಕೇಳ್ರಿ ಇಲ್ಲಿ.
ಬರವಣಿಗೆ ತಪ್ಪಾಗ್ಬಿಟ್ಟಿದೆ. ಸ್ವಲ್ಪ ಬರವಣಿಗೆ ಸರಿ ಮಾಡ್ಕೊಳ್ಳಿ.
ಅಶೋಕ್
ಜಾರಕಿಹೊಳಿ ಅವರ ಮನೆಯಲ್ಲಿ ಮೀಟಿಂಗ್ ಆಯ್ತು.
ಯಾವ ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು ಐದು ವರ್ಷ ತುಂಬಿಸಿದ್ದೀನಿ, ಮತ್ತೆ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ. ಏ ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗಿ ಇರೋದು.
ಆಯ್ತಪ್ಪ,
ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನಾವು.
ಸಿದ್ದರಾಮಯ್ಯನವರ ಮಾತಿಗೆ ಹಲವು ಶಾಸಕರು, ಸಚಿವರು ದನಿಗೂಡಿಸಿದ್ರು.
ಹೈಕಮಾಂಡ್ ಅವ್ರದ್ದು ಸಿಎಂ ಅವ್ರಿಗೆ ಏನ್ ಸೂಚನೆ ಕೊಟ್ಟರೆ ನನಗೆ ಗೊತ್ತಿಲ್ಲ, ನೀವು ಸಿಎಂ ಅವ್ರನ್ನೇ ಕೇಳಬೇಕು ಹೈಕಮಾಂಡ್ ಸೂಚನೆ ಬಂದಿದೆ ಅಂತ. ಬಟ್ ಸಿಎಂ ಆಗಲಿ ಡಿ ಸಿ ಎಂ ಅವ್ರಿಗೆ ಯಾವಾಗಲೂ ಹೇಳಿದ್ದಾರೆ, ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೋ ಅದಕ್ಕೆ ನಾವು ಯಾವಾಗಲೂ ಬದ್ಧವಾಗಿರ್ತೀವಿ ಅಂತ.
ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಡಿನ್ನರ್ ಪಾಲಿಟಿಕ್ಸ್, ಡಿನ್ನರ್ ಮೀಟಿಂಗು ಸಿಎಂ ಸ್ಟೇಟ್ಮೆಂಟ್ಗೂ ಲಿಂಕ್. ಸಿಎಂ ಸಿದ್ದರಾಮಯ್ಯ ಸದನದಲ್ಲಿ, ಡಿಸಿಎಂ ಡಿಕೆ ಶಿವಕುಮಾರ್ ದೇವಸ್ಥಾನದಲ್ಲಿ ಆಡುತ್ತಿರುವ ಒಂದೊಂದು ಮಾತಿನಲ್ಲೂ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಮೀಟಿಂಗ್ ಸಭೆ ಅಲ್ಲಾದ ಚರ್ಚೆ, ನಿರ್ಧಾರಗಳೇ ಎದ್ದು ಕಾಣುತ್ತಿದ್ವು. ನಿನ್ನೆ ರಾತ್ರಿಯೂ ಕೂಡ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಸಿಎಂ ಸಿದ್ದರಾಮಯ್ಯ ಸೇರಿ ಹಲವರಿಗೆ ಡಿನ್ನರ್ ಕೊಟ್ಟಿದ್ರು. Satish Jarkiholi, Siddaramaiah, doctor G Parameshwar, doctor H C Mahadevappa, Zameer Ahmed Khan, K H Muniyappa, R B Timmapur, doctor M C Sudhakar dinner ಕೂಟದಲ್ಲಿದ್ದರು. Dinner ಜೊತೆ ಜೊತೆಗೆ ಒಂದಷ್ಟು ರಾಜಕೀಯ ಚರ್ಚೆಗಳೂ ನಡೆದವು. ಬದಲಾವಣೆ ವಿಚಾರವೇನಾದರೂ ಬಂದ್ರೆ ಸಿಎಂ ಸಿದ್ದರಾಮಯ್ಯ ಪರ ನಿಲ್ಲುವ ದೃಢ ಸಂಕಲ್ಪ ತೊಡಲಾಯಿತು.
ಸಂದೇಶ ಏನಿಲ್ಲ, ಒಗ್ಗಟ್ಟು ಒಗ್ಗಟ್ಟು ಪ್ರದರ್ಶನ ಅಷ್ಟೇ ಸಂದೇಶ. ಪಕ್ಷ ಗಟ್ಟಿಯಾಗಿರಬೇಕು, ಮುಂದೆ ಅಧಿಕಾರಕ್ಕೆ ಬರಬೇಕು ಅನ್ನೋದು ಅಷ್ಟೇ ನಮ್ಮ ಒಗ್ಗಟ್ಟಿನ ಮಂತ್ರ.
ಈ ಮಧ್ಯೆ ಡಿಸೆಂಬರ್ ಇಪ್ಪತ್ತೇಳಕ್ಕೆ ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆ ನಡೆಯಲಿದೆ. ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಅಧಿವೇಶನಗಳು ಮುಗಿದಿವೆ. ಇನ್ನೇನಿದ್ದರೂ ಪಕ್ಷ ಸಂಘಟನೆ ಬದಲಾವಣೆಯಂಥ ಮಹತ್ವದ ತೀರ್ಮಾನಗಳಿಗಷ್ಟೇ ಸಭೆ ಮೀಸಲಾಗಲಿದೆ. ಹಾಗಾಗಿ ಡಿಸೆಂಬರ್ ಇಪ್ಪತ್ತೇಳರ ಸಿಡಬ್ಲ್ಯೂಸಿ ಸಭೆ ಹಾಗೂ ನಿರ್ಧಾರಗಳು ಕುತೂಹಲ ಮೂಡಿಸಿವೆ. Bureau report, news eighteen.
ಇನ್ನು ಬೆಳಗಾವಿಯ ಚಳಿಗಾಲದ ಅಧಿವೇಶನ ಅಂತಿಮ ಹಂತಕ್ಕೆ ಬಂದಿದೆ. ವಿಧಾನಸಭೆ ಕಲಾಪ ಮಧ್ಯಾಹ್ನಕ್ಕೆ ಕೊನೆಯಾಯಿತು. ವಿಧಾನ ಪರಿಷತ್ನಲ್ಲಿ ರಾತ್ರಿವರೆಗೂ ಕೂಡ ಕಲಾಪ ನಡೆದಿದೆ. ಕಡೆಯ ದಿವಸವಾದ ಇವತ್ತು ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಯವರು ಉತ್ತರವನ್ನು ಕೊಟ್ಟರು. ಬಿಜೆಪಿ ಅವಧಿಯಲ್ಲಿ ಎಷ್ಟು ಅನುದಾನವನ್ನು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಕೊಡಲಾಗಿತ್ತು, ಕಾಂಗ್ರೆಸ್ನ ಅವಧಿಯಲ್ಲಿ ವಿಶೇಷವಾಗಿ ತಮ್ಮ ಸರ್ಕಾರದ ಎರಡು ಅವಧಿಗಳಲ್ಲಿ ಎಷ್ಟೆಷ್ಟು ಹಣ ಕೊಟ್ಟಿದ್ದೀವಿ ಅನ್ನುವಂತಹ ಲೆಕ್ಕವನ್ನು ಮುಖ್ಯಮಂತ್ರಿಯವರು ಸದನಕ್ಕೆ ನೀಡಿದರು.
ಯಾವ ನೈತಿಕತೆ ಇದೆ ಅವ್ರಿಗೆ? ವೈಟ್ ಪೇಪರ್ ಅನ್ನ ಹೊರಡಿಸಿ ಅಂತ ಹೇಳಿದ್ದಾರೆ.
ಬಜೆಟ್ ಅನ್ನೇ ಮಂಡನೆ ಮಾಡಿ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿ.
ಬೆಳಗಾವಿ ಅಧಿವೇಶನಕ್ಕೆ ತೆರೆ ಬಿದ್ದಿದೆ. ಡಿಸೆಂಬರ್ ಎಂಟರಿಂದ ಇವತ್ತಿನವರೆಗೂ ಒಟ್ಟು ಹನ್ನೆರಡು ದಿನಗಳಲ್ಲಿ ಒಂಬತ್ತು ದಿನ ಮಾತ್ರ ಅಧಿವೇಶನ ನಡೆದಿದ್ದು, ಉತ್ತರ ಕರ್ನಾಟಕದ ಜನರ ನಿರೀಕ್ಷೆಗಳು ಹುಸಿಯಾಗಿವೆ. ಉತ್ತರ ಕರ್ನಾಟಕಕ್ಕೆ ಯಾವುದೇ ಪ್ಯಾಕೇಜ್ ಘೋಷಣೆ ಮಾಡಲಿಲ್ಲ. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೆ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ರೂಪಾಯಿ ಮೊತ್ತದ ಹೊಸ ಯೋಜನೆಗಳು, ಒಂದು ಸಾವಿರದ ಐನೂರ ಮೂರು ಕೋಟಿ ರೂಪಾಯಿ ವೆಚ್ಚದ ಕೆರೂರು ಏತ ನೀರಾವರಿ ಯೋಜನೆಯ ಪರಿಷ್ಕೃತ ಅಂದಾಜಿಗೆ ಒಪ್ಪಿಗೆ ಕೊಟ್ಟಿದ್ರು. ಅದನ್ನ ಬಿಟ್ರೆ ಪ್ರತಿ ಲೀಟರ್ ಹಾಲಿಗೆ ಐದು ರೂಪಾಯಿ ಪ್ರೋತ್ಸಾಹಧನವನ್ನು ಏಳು ರೂಪಾಯಿಗೆ ಹೆಚ್ಚಿಸೋದಾಗಿ ಭರವಸೆ ಕೊಟ್ರು. ಇದನ್ನ ಬಿಟ್ರೆ ಉತ್ತರ ಕರ್ನಾಟಕಕ್ಕೆ ಅಂತ ಯಾವುದೇ ವಿಶೇಷ ಘೋಷಣೆ ಮಾಡಲಿಲ್ಲ. ಸಿಎಂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿದ್ರು. ಬಿಜೆಪಿಯವರು ನೀವೇನ್ ಮಾಡಿದ್ರಿ, ಶ್ವೇತಪತ್ರ ಹೊರಡಿಸಿ ಅಂತ ಕೂಗಾಡಿದ್ರು. ಸರ್ಕಾರ ಮತ್ತು ವಿಪಕ್ಷಗಳ ಜಗಳದಲ್ಲೇ ಸ್ಪೀಕರ್ ಯುಟಿ ಖಾದರ್ ಬೆಳಗಾವಿ ಅಧಿವೇಶನಕ್ಕೆ ತೆರೆ ಎಳೆದ್ರು.
ಎಷ್ಟು ಹಣ ಬಿಡುಗಡೆ ರಾಜ್ಯಕ್ಕೆ ಬಂದಿದೆ ಕೊಡಿ.
ಅದನ್ನು ಕೂಡ ಕೊಡ್ತೀನಿ, ವೈಟ್ ಪೇಪರ್ ಕೊಡುವಾಗ
ಮೋದಿ ಅವರಿದ್ದಾಗ ಎಷ್ಟು ಬಂದಿದೆ ಕೊಡಿ, ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ, ನಾವೇನ್ ತೀರ್ಮಾನ ಮಾಡೋದು?
ಕೊಡಿ. ಮಾಡಿ. ನೀವು ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ಜನ ತೀರ್ಮಾನ ಮಾಡ್ತಾರೆ. ಅದ್ರ ಬಿಟ್ಬಿಟ್ಟು ಹಾ ಹಾ
ಉತ್ತರ ಕರ್ನಾಟಕ ನೀವು ಉತ್ತರ ಕರ್ನಾಟಕದ
ನೀವು ನೀವು ವಿರೋಧಿಗಳು, ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ನೋಡಿ
ಹದ್ನಾಲ್ಕು ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ಉತ್ತರ ಭಾರತದ ಕರ್ನಾಟಕದ ಕರ್ನಾಟಕಕ್ಕೆ ದ್ರೋಹ ಬಗೀತಾ ಇದ್ದಾರೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
ನೀವು ಉತ್ತರ ಇಡೀ ಉತ್ತರ ಕರ್ನಾಟಕ ಹಿಂದುಳಿದಕ್ಕೆ ನೀವೇ ಕಾರಣ.
ಅಧಿವೇಶನದ ಕೊನೆ ದಿನವಾದ ಇವತ್ತು ವಿಧಾನಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಶುರು ಮಾಡಿದ್ರು. ಸಿಎಂ ಮಾತಿನುದ್ದಕ್ಕೂ ಬಿಜೆಪಿಯವರು ಅಡ್ಡಗಾಲು ಹಾಕ್ತಿದ್ರು. ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಹಿಡಿದು ಪ್ರಶ್ನೆ ಮಾಡದೆ ಪದೇ ಪದೇ ಸಿಎಂ ಕುರ್ಚಿ ವಿಷಯದಲ್ಲಿ ಗೃಹಲಕ್ಷ್ಮಿ ವಿಚಾರವನ್ನಷ್ಟೇ ಪ್ರಸ್ತಾಪಿಸಿದ್ರು. ಆಗ ಸಿಎಂ ಬಿಜೆಪಿಯವರ ಹಳೆ ತಪ್ಪುಗಳನ್ನೆಲ್ಲ ಮುಂದಿಟ್ಟು ತರಾಟೆಗೆ ತೆಗೆದುಕೊಂಡ್ರು.
ಆರ್ನೂರ ಮೂವತ್ತು ಕೋಟಿ ರೂಪಾಯಿಗಳನ್ನು ಬಿಟ್ಟೋಗಿದ್ರಿ, ಅದನ್ನೆಲ್ಲ ತೀರಿಸ್ತವನು ನಾನೇ. ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೀವಿ. ಬೇಕಾದರೆ ಪ್ರಣಾಳಿಕೆ ಇಟ್ಕೊಳ್ಳಿ, ನಮ್ಮ ಐದು ವರ್ಷದ ನಿಮಗೆ ಗೊತ್ತಾಗ್ತದೆ. ಕೊನೆಯ ವರ್ಷದ ನಾನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಬಜೆಟ್ ಮಂಡಿಸಿದ್ದೀನಲ್ಲ, ಹದಿನೆಂಟನೇ ಇಸ್ವಿನಲ್ಲಿ, ಆ ಬಜೆಟ್ ತೆಗೆದು ನೋಡ್ಬಿಟ್ಟು ಗೊತ್ತಾಗ್ಬಿಡ್ತದೆ. ಇದು ಕೂತು
ಎಲ್ಲ ಭರವಸೆ ಡಿ ಕೆ ಭರವಸೆನೇ ಈಡೇರಿಸಿರ್ಲಿಲ್ಲ ನೀವು.
ಉತ್ತರ ನಾನು ನಾನು ಬಹಳ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ಇವೆಲ್ಲ ಪೀಠಿಗೆ ನೀವೆಲ್ಲ ತಿಳ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಉತ್ತರ ಆದ ನಂತರ ಮಾತಾಡುವ.
ಇವೆಲ್ಲ ಗೊತ್ತಿದೆಯಾ ನಿಮಗೆ? ಹಾಂ ಹೇಳಪ್ಪ, ಎಷ್ಟು ಜನಸಂಖ್ಯೆ ಇದ್ದರು ಉತ್ತರ ಕರ್ನಾಟಕದ ಕಡೆ? ಹೇಳಪ್ಪ, ಹೇಳ್ರಿ.
ಸಿಎಂ ಕೊಟ್ಟ ಲೆಕ್ಕ ನೋಡಿ ಪ್ರತಿಪಕ್ಷದವರು ತಬ್ಬಿಬ್ಬಾದ್ರು. ಕೊನೆಗೆ ಅಸಮಾನತೆ ಹೋಗ್ಬೇಕಂತೆ, ತಲಾದಾಯದ ಲೆಕ್ಕ ಗೊತ್ತಿರಬೇಕು ಅಂತ ಸಿದ್ದರಾಮಯ್ಯ ತರಾಟೆಗೆ ತೆಗೆದುಕೊಂಡ್ರು. ಜಾತಿ ವ್ಯವಸ್ಥೆ ಸುಧಾರಣೆ ಆಗ್ಬೇಕು ಅಂದ್ರು. ಆಗ ಬಿಜೆಪಿಯವರು ಮತ್ತೆ ಎದ್ದು ನಿಂತ್ರು. ಅಹಿಂದ ಹೋರಾಟ ಹಾಗಿದ್ರೆ ಯಾಕ್ ಮಾಡಿದ್ರಿ ಅಂತ ಮುಗಿಬಿದ್ರು.
ಜಾತಿ ಹೋಗ್ಬೇಕು ಹೋಗ್ಬೇಕು ಅಂತ ಎಷ್ಟು ಇವರೆಲ್ಲ ಮಾತಾಡಿದ್ರು. ಹಾ, ಹೋಗಿದ್ಯಾ? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ.
ಜಾತಿ ಮಾಡ್ತೀರಾ ಅಲ್ಲ, ಅಹಿಂದ ಜಾತಿ ನೀವೇ ಮಾಡ್ತೀರಾ? ಜಾತಿ ಪದ್ಧತಿ ಹೆಂಗೋಗುತ್ತೆ ಸರ್? ಜಾತಿ ಪದ್ಧತಿ ಹೋಗ್ಬೇಕಾದ್ರೆ ನೀವು ಅಹಿಂದ ದೂರ ಮಾಡಿ ಸಮಾನತೆಯಾಗಿ ಕರ್ನಾಟಕ ರಾಜ್ಯವನ್ನ ನೋಡ್ಬೇಕು ಸರ್.
ಏ ಕೂತ್ ಕೂತ್ಕೊ ಸುರೇಶ್ ಗೌಡ ಕೂತ್ಕೋ.
ಸಿದ್ದರಾಮಯ್ಯನವರ ಮೇಲೆ ಅಹಿಂದ ಅಸ್ತ್ರ ಪ್ರಯೋಗಿಸ್ತಿದ್ದಂತೆ ಸಿಎಂ ಬಿಜೆಪಿಯವರ ಮೇಲೆ ಕೇಂದ್ರ ಸರ್ಕಾರದ ಅನುದಾನದ ಅಸ್ತ್ರ ಪ್ರಯೋಗಿಸಿದ್ರು. ಆಗ ವಿಪಕ್ಷ ನಾಯಕ ಆರ್ ಅಶೋಕ್ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದಾಗ ಎಷ್ಟು ಹಣ ಬಂದಿದೆ, ಮೋದಿ ಸರ್ಕಾರ ಎಷ್ಟು ಕೊಟ್ಟಿದೆ, ಶ್ವೇತಪತ್ರ ಹೊರಡಿಸಿ ಅಂತ ಸವಾಲ್ ಹಾಕಿದ್ರು. ಇದಕ್ಕೆ ಸಿಎಂ ಆಯ್ತು ಹೊರಡಿಸ್ತೀನಿ, ಆಮೇಲೆ ಸರ್ವಪಕ್ಷ ನಿಯೋಗವನ್ನು ದೆಹಲಿಗೆ ಕರ್ಕೊಂಡು ಹೋಗ್ತೀನಿ, ರೆಡಿನಾ ಅಂತ ಸವಾಲ್ ಸ್ವೀಕರಿಸಿದ್ರು.
ಯಾರು ಅನ್ಯಾಯ ಮಾಡಿರೋರು ಉತ್ತರ ಕರ್ನಾಟಕಕ್ಕೆ? ದ್ರೋಹ ಮಾಡಿದವರು ಇವರು, ಅನ್ಯಾಯ ಮಾಡಿದವರು ಇವರು. ಮನಮೋಹನ್ ಸಿಂಗ್ ರವರು ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಅದನ್ನ ನಾವು ಕೊಟ್ಟರು. ನಾವು ಅದಾದ್ಮೇಲೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ವು. ಇವ್ರಿಗೆ ಯಾವ ನೈತಿಕತೆ ಇದೆ ಬಿಜೆಪಿ ಅವರಿಗೆ? ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಯಾವ ನೈತಿಕತೆ ಇದೆ ಇವ್ರಿಗೆ?
ಮುಖ್ಯಮಂತ್ರಿಗಳು ಮತ್ತೆ ಪದೇ ಪದೇ ಅದೇ ರಾಗ, ಅದೇ ಹಾಡು, ಅದೇ ರಾಗ, ಮತ್ತೆ ಕೇಂದ್ರ ಸರ್ಕಾರ. ನಾನು ಸರ್ಕಾರನ ಕೇಳಕ್ ಇಷ್ಟಪಡ್ತೀನಿ. ಆಯ್ತು, ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ ಕೇಂದ್ರ ಸರ್ಕಾರ ಅನ್ಯಾಯ ಅನ್ಯಾಯ ಅಂತ. ಹಿಂದೆ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಇದ್ರಲ್ಲ, ಏನೇನು ಕೊಟ್ಟಿದ್ದಾರೆ? ಎಷ್ಟು ಪರ್ಸೆಂಟೇಜು ನಮಗೆ ಕೇಂದ್ರ ಸರ್ಕಾರದ ಹಣಗಳು ಎಷ್ಟು ಪರ್ಸೆಂಟೇಜ್ ನಮ್ಗೆ ಬಂದಿದೆ? ರಾಜ್ಯ ಬೇರೆ ರಾಜ್ಯಕ್ಕೆ ಎಷ್ಟು ಹೋಗಿದೆ, ನಮ್ಮ ದೇ ನಮ್ಮ ರಾಜ್ಯಕ್ಕೆ ಎಷ್ಟು, ಅದನ್ನು ಬಿಡುಗಡೆ ಮಾಡಲಿ ಅದನ್ನು.
ವೈಟ್ ಪೇಪರ್ ಮಂಡಿಸೋಣ.
ಆಯ್ತು, ನಾನು ನಾನು ಹೇಳ್ತಾ ಇದ್ದೀನಲ್ಲ, ಮನಮೋಹನ್ ಸಿಂಗ್ ಅವರಿದ್ದಾಗೆ ಎಷ್ಟು ಕೊಟ್ಟಿದ್ದಾರೆ ಹೇಳಿ.
ಆಮೇಲೆ ಆಮೇಲೆ ಒಂದು ನಿಯೋ ನಿಯೋಗ ಕರ್ಕೊಂಡು ಹೋಗೋಣ ಪ್ರಧಾನಮಂತ್ರಿಗಳಿಗೆ.
ಅಲ್ಲ ಅಲ್ಲಲ್ಲ ಹೋಗೋಣ ಸರ್,
ಏ ನಡ್ರಿ, ಎಲ್ಲರೂ ಕೂಡ
ನೀವು ನೀವು ಬನ್ನಿ,
ಹೋಗೋಣ ಇದ್ದಾಗ
ಹೋಗೋಣ,
ನೀವು
ನಾವು ಅಲ್ಲ,
ಪಕ್ಷಾತೀತವಾಗಿ ಹೋಗೋಣ ಎಲ್ಲರೂ.
ಎಲ್ರು ಹೋಗೋಣ.
ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿಯವರಿಗೆ ಸರ್ವಪಕ್ಷ ನಿಯೋಗ ಹೋಗೋಣ ರೆಡಿನಾ ಅಂದ್ರು, ಬಿಜೆಪಿಯವರು ವರಸೆ ಬದಲಿಸಿದ್ರು. ನೀವು ಉತ್ತರ ಕರ್ನಾಟಕದ ವಿರೋಧಿಗಳು ಅಂತ ಕೂಗಾಡ್ತಾನೆ ವಿಧಾನಸಭೆಯಿಂದ ಸಭಾತ್ಯಾಗ ಮಾಡಿದ್ರು.
ಜನ ತೀರ್ಮಾನ ಮಾಡ್ತಾರೆ, ನಾವೇನ್ ತೀರ್ಮಾನ ಮಾಡೋದು?
ನೀವು ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ಜನ ತೀರ್ಮಾನ ಮಾಡ್ತಾರೆ, ಅದ್ರ ಬಿಟ್ಬಿಟ್ಟು ಹಾ ಹಾ
ಉತ್ತರ ಕರ್ನಾಟಕ ನೀವು ಉತ್ತರ ಕರ್ನಾಟಕದ ನೋಡಿ, ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ನೀವು ನೀವು ವಿರೋಧಿಗಳು, ಉತ್ತರ ಕರ್ನಾಟಕದ ವಿರೋಧಿಗಳು ನೀವು. ಉತ್ತರ ಭಾರತದ ಕರ್ನಾಟಕದ ಕರ್ನಾಟಕಕ್ಕೆ ದ್ರೋಹ ಬಗೆತಾ ಇದ್ದಾರೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಹದಿನಾಲ್ಕು ಬಜೆಟ್ ಮಾಡಿ ಇಡೀ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ ನೀವೇ ಕಾರಣ.
ನೀವೇ ಕಾರಣ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ.
ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ.
ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ?
ನೀವು ಮಿಸ್ಟರ್ ಗೋವಿಂದರಾವ್ ಕಮಿಟಿ ಮಾಡಿದವ್ರು ನಾವು, ನಂಜುಂಡಪ್ಪ ವರದಿ ಮಾಡ್ ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು, ಇವರೇನು ಮಾಡ್ಲಿಲ್ಲ.
ಹೀಗೆ ಸರಕಾರ ಮತ್ತು ಪ್ರತಿಪಕ್ಷಗಳ ವಾಕ್ಸಮರದಲ್ಲೇ ಕೊನೆ ದಿನದ ಬೆಳಗಾವಿ ಅಧಿವೇಶನ ಕೊನೆಗೊಳ್ತು. ಆದ್ರೆ ಉತ್ತರ ಕರ್ನಾಟಕಕ್ಕೆ ಏನೋ ವಿಶೇಷ ಪ್ಯಾಕೇಜ್ ಸಿಗಬಹುದು ಅಂತ ಕಾಯ್ತಿದ್ದ ಜನರಿಗೆ ನಿರಾಸೇನೂ ಆಯ್ತು. Bureau report, news eighteen.
ಸಂಸತ್ನಲ್ಲಿ ಚಳಿಗಾಲದ ಅಧಿವೇಶನ ಕೂಡ ಕೊನೆಯಾಗಿದೆ. ಮನ್ರೇಗಾ, ವೋಟ್ ಚೋರಿ ಗಲಾಟೆಗಳ ಮಧ್ಯೆ ಹಲವು ವಿಧೇಯಕಗಳಿಗೆ ಕೇಂದ್ರ ಸರ್ಕಾರ ಅಂಗೀಕಾರವನ್ನು ಪಡೆದಿದೆ. ಸಂಸತ್ ಕಲಾಪ ಮುಂದೂಡಿಕೆ ಆಗ್ತಾ ಇದ್ದಂತೆಯೇ ಪ್ರಧಾನಿ ಮೋದಿ, ಪ್ರಿಯಾಂಕಾ ವಾಡ್ರಾ ಸೇರಿದಂತೆ ಪ್ರತಿಪಕ್ಷಗಳ ಜೊತೆಗೆ ಸ್ನೇಹಮಯ ಸಭೆ ನಡೆಸಿದ್ದು ಹೊಸ ಚರ್ಚೆಗೆ ಹುಟ್ಟು ಹಾಕಿದೆ.
समाप्ति की ओर आगे हैं।
ಚಳಿಗಾಲದ ಸಂಸತ್ ಅಧಿವೇಶನವು ಇವತ್ತು ಕೊನೆಯಾಗಿದೆ. ಡಿಸೆಂಬರ್ ಒಂದರಿಂದ ನಡೆದ ಲೋಕಸಭೆ, ರಾಜ್ಯಸಭೆ ಕಲಾಪವೂ ಕೊನೆಯಾಗಿದೆ. ಐದಾರು ದಿನ ಬರೀ ಮತಗಳ್ಳತನದ ಆರೋಪ ಪ್ರತ್ಯಾರೋಪಗಳ ಗಲಾಟೆಗಳಾಯಿತು. ಮತ್ತೆ ಐದಾರು ದಿನ ಮನ್ರೇಗಾ ಹೆಸರು ಬದಲಾವಣೆ ವಿರೋಧಿಸಿ ಗದ್ದಲಗಳಲ್ಲೇ ಸಂಸತ್ ಅಧಿವೇಶನದ ಸಮಯ ವ್ಯರ್ಥವಾಯಿತು. ಪ್ರತಿಪಕ್ಷಗಳ ಗದ್ದಲದ ಮಧ್ಯೆನೇ ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರ ಪರಮಾಣು ಶಕ್ತಿ ಮತ್ತು ಗ್ರಾಮೀಣ ಉದ್ಯೋಗಕ್ಕೆ ಸಂಬಂಧಿಸಿದ ಪ್ರಮುಖ ಮಸೂದೆಗಳನ್ನು ಅಂಗೀಕಾರ ಮಾಡಿಕೊಳ್ತು. ಕಳೆದ ವಾರ ರಾಹುಲ್ ಗಾಂಧಿ ದೆಹಲಿಯ ವಾಯುಮಾಲಿನ್ಯದ ಬಗ್ಗೆ ಚರ್ಚಿಸಲು ಮಾಡಿದ ಮನವಿಗೆ ಕೇಂದ್ರ ಸರ್ಕಾರವೂ ಒಪ್ಪಿಗೆ ನೀಡಿತ್ತು. ಆದರೆ ದೆಹಲಿ ವಾಯುಮಾಲಿನ್ಯದ ಬಗ್ಗೆ ಯಾವುದೇ ಚರ್ಚೆ ನಡೆಸದೆ ಲೋಕಸಭೆ ಅಧಿವೇಶನ ಮುಕ್ತಾಯವಾಯಿತು.
सभा की कार्रवाई अनिश्चित काल के लिए स्थगित की जाती है।
ಸಂಸತ್ ಅಧಿವೇಶನ ಮುಂದೂಡಿಕೆ ಆಗ್ತಿದ್ದಂತೆ ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷದ ಸಂಸದರೆಲ್ಲ ಸಂಸತ್ ಆವರಣದಲ್ಲಿ ಮನ್ರೇಗಾ ಯೋಜನೆ ಹೆಸರನ್ನ ಜಿರಾಮ್ಜಿ ಅಂತ ಬದಲಿಸಿದ್ದನ್ನ ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ಸಂಸದೆ ಪ್ರಿಯಾಂಕಾ ವಾದ್ರಾ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಸಂಸತ್ನಲ್ಲಿ ಮನ್ರೇಗಾ ಹೆಸರು ಬದಲಿಸಿದ್ದನ್ನ ಖಂಡಿಸಿ ಪ್ರತಿಭಟನೆ ನಡೆಯಿತು. ಮಸೂದೆ ವಾಪಸ್ ತಗೊಳ್ಳಿ ಅಂತ ಧಿಕ್ಕಾರ ಕೂಗಿದ್ರು. ಮೋದಿ ಸರ್ಕಾರದ ವಿರುದ್ಧ ಸಂಸತ್ ಅಧಿವೇಶನದುದ್ದಕ್ಕೂ ಪ್ರತಿಭಟಿಸಿದ್ರು ವಿಪಕ್ಷಗಳ ಸಂಸದರು. ಆದರೆ ಸಂಸತ್ ಅಧಿವೇಶನ ಕೊನೆಯಾಗ್ತಿದ್ದಂತೆ ಅದೇ ಪ್ರತಿಪಕ್ಷದವರೆಲ್ಲ ಪ್ರಧಾನಮಂತ್ರಿ ಮೋದಿ ಹಾಗೂ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರ ಜೊತೆ ಚಹಾಕೂಟದಲ್ಲಿ ಭಾಗಿಯಾದರು. ಪ್ರಧಾನಿ ಮೋದಿ ಮತ್ತು ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ಆತ್ಮೀಯವಾಗಿ ನಗ್ತಾ ನಗ್ತಾನೆ ಮಾತಾಡ್ತಾ ಸಂಸತ್ ಅಧಿವೇಶನ ಫಲಪ್ರದವಾಗಿ ನಡೆಯಿತು ಅಂತ ಖುಷಿನೂ ಪಟ್ರು.
ಪ್ರಧಾನಿ ಮೋದಿ ಚಹಾಕೂಟದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, ಕೇಂದ್ರ ಸಚಿವರಾದ ರಾಮಮೋಹನ್ ನಾಯ್ಡು ಮತ್ತು ಚಿರಾಗ್ ಪಾಸ್ವಾನ್, ಸಮಾಜವಾದಿ ಸಂಸದರೂ ಇದ್ರು. ಪ್ರಧಾನಿ ಮೋದಿ ಅವರು ಜೋರ್ಡನ್, ಇಥಿಯೋಪಿಯಾ, ಒಮನ್ ದೇಶಗಳ ಪ್ರವಾಸದ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಪ್ರಿಯಾಂಕಾ ವಾದ್ರಾ ವಯನಾಡು ಕ್ಷೇತ್ರ, ಗಿಡಮೂಲಿಕೆ ಔಷಧಿಗಳ ಬಗ್ಗೆ ಪ್ರಧಾನಿಯವರಿಗೆ ಮಾಹಿತಿ ಕೊಟ್ಟರು. ಆ ಮೂಲಕ ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರು ಅಲ್ಲ ಅನ್ನೋದನ್ನ ಮತ್ತೆ.